ಸಿಲಿಕಾನ್ ಸಿಟಿಯಲ್ಲಿ ಶಾಲಾ ಬಸ್ಸುಗಳು ಪದೇ ಪದೇ ಅಪಘಾತಕ್ಕೆ ಒಳಗಾಗುತ್ತಿರೋ ಹಿನ್ನೆಲೆ ಬೆಂಗಳೂರು ಪೊಲೀಸರು ಕೊಂಚ ಎಚ್ಚೆತ್ತುಕೊಂಡಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳನ್ನ ಶಾಲೆಗೆ ಕರೆದೊಯ್ಯೋ ಚಾಲಕರು ಕಂಠಪೂರ್ತಿ ಕುಡಿದು ಶಾಲಾ ಬಸ್ಗಳನ್ನ ಚಾಲನೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಬರುತ್ತಿರುವ ಹಿನ್ನೆಲೆ ಸಂಚಾರ ಪೊಲೀಸರು ಸ್ಪೆಷಲ್ ಡ್ರೈವ್ ನಡೆಸಿದ್ದಾರೆ. ಈ ವೇಳೆ ಆಘಾತಕಾರಿ ವಿಚಾರಗಳು ಬೆಳಕಿಗೆ ಬಂದಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಮಕ್ಕಳನ್ನು ಶಾಲೆಗೆ ಕಳಿಸುವ ಮುನ್ನ ಎಚ್ಚರ ಎಚ್ಚರ. ನಿಮ್ಮ ಮಕ್ಕಳು ಪ್ರಯಾಣಿಸೋ ಸ್ಕೂಲ್ ವ್ಯಾನ್ ಎಷ್ಟು ಸೇಫ್? ನಿಧಾನ ಬನ್ನಿ, ಬಸ್ ಒಳಗೆ ದೇಶದ ಭವಿಷ್ಯ ಪ್ರಜೆಗಳಿದ್ದಾರೆ ಅಂತೆಲ್ಲ ಸ್ಕೂಲ್ ಬಸ್ ಹಿಂದೆ ಬರೆಸಿಕೊಂಡು ಓಡಾಡುವ ಬಸ್ಗಳನ್ನ ನಾವೆಲ್ಲ ನೋಡಿರ್ತೀವಿ. ಆದ್ರೆ ಕೆಲ ಶಾಲಾ ಡ್ರೈವರ್ಗಳು ಮಕ್ಕಳನ್ನ ಅದೆಷ್ಟು ಸೇಫ್ ಆಗಿ ಶಾಲೆಗೆ ಸೇರಿಸ್ತಾರೆ ಅನ್ನೋ ಆತಂಕ ಇದೀಗ ಮೂಡೋಕೆ ಶುರುವಾಗಿದೆ ನೋಡಿ. ಹೌದು, ನಿಮ್ಮ ಮಕ್ಕಳನ್ನ ಕರೆದುಕೊಂಡು ಹೋಗೋ ಚಾಲಕರು ಸೇಫ್ ಆಗಿ ಡ್ರೈವ್ ಮಾಡ್ತಾರಾ ಅನ್ನೋ ಕಳವಳ ಈಗೀಗ ಶುರುವಾಗ್ತಿದೆ. ಬೆಂಗಳೂರಿನ ಶಾಲಾ ವಾಹನ ಚಾಲಕರ ದುರ್ವರ್ತನೆ ಪೋಷಕರಿಗೆ ಆತಂಕ ಹುಟ್ಟಿಸಿದೆ. ಚಾಲಕರು ಕಂಠಪೂರ್ತಿ ಕುಡಿದು ವಾಹನ ಚಾಲನೆ ಮಾಡ್ತಿರೋ ಪ್ರಸಂಗಗಳೇ ಇತ್ತೀಚೆಗೆ ಹೆಚ್ಚಾಗಿ ಬೆಳಕಿಗೆ ಬರ್ತಿದೆ. ಬೆಂಗಳೂರು ಸಂಚಾರ ಪೊಲೀಸರ ವಿಶೇಷ ಕಾರ್ಯಾಚರಣೆಯಲ್ಲಿ ಚಾಲಕರು ಕುಡಿದು ವಾಹನ ಚಾಲನೆ ಮಾಡ್ತಾ ಮಕ್ಕಳ ಜೀವದ ಜೊತೆಗೆ ಆಟವಾಡ್ತಿರೋದು ಬೆಳಕಿಗೆ ಬಂದಿದೆ. ಕೆಲ ಸ್ಕೂಲ್ ಬಸ್ ಡ್ರೈವರ್ಗಳಿಗೆ ಡೈಲಿ ಮಾರ್ನಿಂಗ್ ಬೇಕು ಎಣ್ಣೆ. ಗಾಡಿ ಜೊತೆಗೆ ತಮ್ಮ ಬಾಡಿಗೂ ಹಾಕ್ತಾರೆ ಎಣ್ಣೆ. Be careful. ಪೊಲೀಸರ ಕಾರ್ಯಾಚರಣೆಯಲ್ಲಿ ಬೆಚ್ಚಿ ಬೀಳಿಸೋ ಸಂಗತಿ ಬಯಲು.
ಶಾಲಾ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಮದ್ಯಪಾನ ಮಾಡಿರುವಂಥ ಒಂದು ಪ್ರಕರಣ ಪತ್ತೆ ಮಾಡುವ ದೃಷ್ಟಿಯಿಂದ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಅದರಲ್ಲಿ ನಮ್ಮ ಎಲ್ಲ ಸ್ಟೇಷನ್ಸಲ್ಲಿ ನಾವು ಒಂದು DD ಇದನ್ನು ಮೆಷಿನಿಂದ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಒಟ್ಟು 1000ಕ್ಕೂ ಮೇಲೆ ನಾವು ವೆಹಿಕಲ್ಸನ್ನು ಚೆಕ್ ಮಾಡಿದಾಗ ಸುಮಾರು 9 ವಾಹನಗಳಲ್ಲಿ ಅವರು ಮದ್ಯಪಾನ ಮಾಡಿರೋದು ನಮ್ಮ ವಿಭಾಗದಲ್ಲಿ ಕಂಡುಬಂದಿದೆ.
ಶಾಲಾ ಬಸ್ ಚಾಲಕರು ಕುಡಿದು ವಾಹನ ಚಾಲನೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಪದೇ ಪದೇ ಕೇಳಿಬಂದ ಹಿನ್ನೆಲೆ ಬೆಂಗಳೂರು ನಗರದಲ್ಲಿ ಸಂಚಾರ ಪೊಲೀಸರು ವಿಶೇಷ ಕಾರ್ಯಾಚರಣೆ ಕೈಗೊಂಡಿದ್ರು. ಬೆಳಗ್ಗೆ 7ರಿಂದ 9:30ರವರೆಗೆ ನಡೆದ ವಿಶೇಷ ಕಾರ್ಯಾಚರಣೆಯಲ್ಲಿ 5881 ಚಾಲಕರನ್ನ ಡ್ರಂಕ್ ಅಂಡ್ ಡ್ರೈವ್ ತಪಾಸಣೆಗೆ ಒಳಪಡಿಸಲಾಯಿತು. ಈ ವೇಳೆ 36 ವಾಹನ ಚಾಲಕರು ಬೆಳ್ಳಂಬೆಳಿಗ್ಗೆ ಕುಡಿದು ವಾಹನ ಚಾಲನೆ ಮಾಡ್ತಿರೋದು ಪತ್ತೆಯಾಗಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ಸಂಚಾರ ಪೊಲೀಸರು ಕುಡಿದು ವಾಹನ ಚಾಲನೆ ಮಾಡಿರುವ ಚಾಲಕರ ಡಿಎಲ್ ರದ್ದುಪಡಿಸಲು ಆರ್ಟಿಒಗೆ ಪತ್ರ ಬರೆದಿದ್ದಾರೆ.
ಅವ್ರ ಮೇಲೆ ಕಾನೂನು ಕ್ರಮವನ್ನು ಕೈಗೊಂಡಿದ್ದೀವಿ. ಆಮೇಲೆ ಅವರ DL cancel ಮಾಡಲಿಕ್ಕೆ ಕೂಡ RTOಗೆ ನಾವು ಬರಿತಾ ಇದ್ದೀವಿ.
ಸರ್, ಇದು ಶಾಲೆಗಳ ಮೇಲೆ ಏನಾದ್ರು ಕ್ರಮ ಆಗುತ್ತೆ ಸರ್? ಅಂದ್ರೆ ಶಾಲಾ ಮಕ್ಕಳು.
ಅಲ್ಲ, ಶಾಲೆ ಈಗ ಕೆಲವೊಂದು ಏನಿರ್ತಾವೆ ಅಂದರೆ, ಕೆಲವೊಂದು ಶಾಲೆಗಳದ್ದು ವಾಹನಗಳಿರ್ತವೆ, ಕೆಲವೊಂದು ಪ್ರೈವೇಟಾಗಿ ಅವ್ರು ರನ್ ಮಾಡ್ತಾ ಇರ್ತಾರೆ. ಅಂದರೆ ಶಾಲೆ ಅವರು ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಅವರು ಶಾಲೆ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬಿಡೋದು ಮಾಡ್ತಾರೆ. ಸೊ ನಾವು have to check ಅದರಲ್ಲಿ ಎಷ್ಟು ಶಾಲೆದ್ದು ವಾಹನಗಳಿದೆ, ಎಷ್ಟು ಪ್ರೈವೇಟಾಗಿ ರನ್ ಆಗ್ತಾದೆ.
ಲಕ್ಷ ಲಕ್ಷ ಹಣ ಕಟ್ಟಿ ತಮ್ಮ ಕನಸಿನ ಕೂಸುಗಳನ್ನ ಡ್ರೈವರ್ಸ್ಗಳನ್ನ ನಂಬಿ ಪೋಷಕರು ಕಳಿಸ್ತಾರೆ. ಆದ್ದರಿಂದ ಕೇವಲ ಕುಡಿದು ವಾಹನ ಚಾಲನೆ ಮಾಡುವ ಚಾಲಕರ ವಿರುದ್ಧ ಮಾತ್ರವಲ್ಲ, ಎಲ್ಲಾ ಗೊತ್ತಿದ್ದು ಕಣ್ಮುಚ್ಚಿ ಕುಳಿತಿರುವ ಶಾಲೆ ಆಡಳಿತ ಮಂಡಳಿ ವಿರುದ್ಧ ಕೂಡ ಕಠಿಣ ಕ್ರಮವಾಗಬೇಕಿದೆ. ಆಗ ಮಾತ್ರ ಇಂತಹ ಘಟನೆಗೆ ಬ್ರೇಕ್ ಹಾಕೋಕೆ ಸಾಧ್ಯವಾಗುತ್ತೆ. ಇಲ್ಲಾಂದ್ರೆ ಮುಂದೆ ಆಗೋ ಘಟನೆಗಳಿಗೆ ಯಾರು ಹೊಣೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. Ajay Gowda, crime bureau, guarantee news.